ಒಬ್ಬ ಮನುಷ್ಯನ ಸಾವಿನ ಕಾರಣ ಕಾರಣ ವಿಷವಲ್ಲ, ಗಲ್ಲು ಶಿಕ್ಷೆ ಕೂಡ ಅಲ್ಲ. ಅವನ ಸಾವಿಗೆ ಅವನ ನಂಬಿಕೆಯೇ ಕಾರಣ. ನಮ್ಮ ಮನಸ್ಸು ಎಷ್ಟು ಶಕ್ತಿಶಾಲಿ ಎಂಬುದನ್ನು ತಿಳಿಸುವ ಒಂದು ಅದ್ಭುತ ಕಥೆ ಇದು, ಮನೋಶಕ್ತಿಯ ಕಥೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಮನಶಕ್ತಿಯ ಸಾಮರ್ಥ್ಯದ ಕಥೆ ಹೇಳುತ್ತೇನೆ. ಒಮ್ಮೆ ಒಬ್ಬ ಅಪರಾಧಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲ್ಪಟ್ಟಿತ್ತು. ಅವನು ಕಾರಾಗೃಹದಲ್ಲಿ ಇದ್ದ. ಆ ಕಾರಾಗೃಹಕ್ಕೆ ಒಬ್ಬ ಮನೋವೈದ್ಯ ಬಂದಳು. ಅವಳು ಕಾರಾಗೃಹದ ಅಧಿಕಾರಿಯೊಂದಿಗೆ ಮಾತನಾಡಿ, ನಾನು ಒಂದು ಸಂಶೋಧನೆ ಮಾಡುತ್ತಿದ್ದೇನೆ, ಅದರಲ್ಲಿ ನಿಮ್ಮ ಸಹಾಯ ಬೇಕು ಎಂದಳು. ಅಧಿಕಾರಿ ಕೇಳಿದ, ನಾನು ಹೇಗೆ ಸಹಾಯ ಮಾಡಬಹುದು? ಅದಕ್ಕೆ ಮನೋವೈದ್ಯ ಹೇಳಿದಳು, ನನಗೆ ಮರಣದಂಡನೆಗೆ ಒಳಪಟ್ಟಿರುವ ಒಬ್ಬ ಅಪರಾಧಿ ಬೇಕು. ಅದಕ್ಕಾಗಿ ಅಧಿಕಾರಿಯು ಆಕೆಯನ್ನು ಆ ಅಪರಾಧಿಯ ಬಳಿ ಕರೆದೊಯ್ದನು. ಮನೋವೈದ್ಯ ಆ ಅಪರಾಧಿಗೆ ಹೇಳಿದಳು, ನಿನ್ನ ಮರಣ ಖಚಿತ, ನಿನ್ನನ್ನು ಶೂಲಿ ಮೇಲೆ ನೇತು ಹಾಕಲಾಗುತ್ತದೆ. ಹೀಗೆ ನೇತು ಹಾಕಿದರೆ ನಿನ್ನ ಕುತ್ತಿಗೆಯ ಎಲುಬು ಮುರಿದು ಅಪಾರ ನೋವಿನಿಂದ ಸಾಯಬೇಕಾಗುತ್ತದೆ. ನೀನು ಸಾಯಲೇಬೇಕು, ಆದರೆ ತೀವ್ರವಾದ ನೋವಿನೊಂದಿಗೆ ಸಾಯುತ್ತೀಯಾ. ಅದರ ಬದಲಾಗಿ ನಾನು ನಿನಗೆ ಒಂದು ಔಷಧ ಕೊಡುತ್ತೇನೆ. ಅದನ್ನು ತೆಗೆದುಕೊಂಡರೆ ನಿನಗೆ ಯಾವ ನೋವೂ ಆಗುವುದಿಲ್ಲ, ಸುಖನಿದ್ರೆಯಲ್ಲೇ ಮರಣ ಹೊಂದುತ್ತೀಯಾ. ಅಪರಾಧಿಗೆ ಅದು ಸಮಂಜಸವೆಂದು ಅನಿಸಿತು. ಅವನು ಹೇಳಿದ, ಮರಣ ತಪ್ಪಿಸಲಾಗದು, ಆದರೆ ನೋವಿಲ್ಲದೆ ಸುಖವಾಗಿ ಸಾಯಬಹುದಾದರೆ ನನಗೆ ಲಾಭ. ಹೀಗಾಗಿ ಅವನು ಮನೋವೈದ್ಯೆಯ ಮಾತಿಗೆ ಒಪ್ಪಿಕೊಂಡನು. ಮರುದಿನ ಮನೋವೈದ್ಯೆ ಒಂದು ಸೂಜಿ ತೆಗೆದುಕೊಂಡು ಬಂದಳು. ಆದರೆ ಅವಳು ಅಪರಾಧಿಗೆ ಹೇಳಿದಳು, ಇದರಲ್ಲಿ ಒಂದು ಧಾಟುವಿದೆ, ಅದು ನಿನ್ನ ದೇಹಕ್ಕೆ ಹೋದಾಗ ನಿನ್ನನ್ನು ನಿದ್ರಾವಸ್ಥೆಗೆ ಕರೆದೊಯ್ಯುತ್ತದೆ. ಅಲ್ಲಿ ನೀನು ಸುಂದರ ಕನಸುಗಳನ್ನು ಕಾಣುತ್ತೀಯಾ ಮತ್ತು ಆ ಕನಸಿನಲ್ಲೇ ಮರಣ ಹೊಂದುತ್ತೀಯಾ. ಅವಳು ಸೂಜಿಯನ್ನು ಅವನಿಗೆ ಚುಚ್ಚಿದಳು. ಅದಾದ ನಂತರ ಅಪರಾಧಿ ಗಾಢನಿದ್ರೆಗೆ ಜಾರಿದನು. ಅವನು ಕನಸಿನಲ್ಲಿ ಒಂದು ಸುಂದರವಾದ ಪ್ರಕೃತಿಯ ದೃಶ್ಯದಲ್ಲಿ ತಾನು ಇರುವುದನ್ನು ಕಂಡನು. ಎಲ್ಲೆಡೆ ಹಸಿರಸಿರಾಗಿತ್ತು, ಹಕ್ಕಿಗಳ ಚಿಲಿಪಿಲಿ ಕೇಳಿಬರುತ್ತಿತ್ತು, ನದಿ ಹರಿಯುತ್ತಿತ್ತು, ಬೆಟ್ಟಗಳು, ಸುಂದರ ಮೋಡಗಳು ತುಂಬಿಕೊಂಡಿದ್ದವು. ಆ ಮೋಡಗಳ ನಡುವೆ ಪುಷ್ಪಕ ವಿಮಾನ ಬಂದಿತು. ಅದರಲ್ಲಿ ದೇವರು ದೇವತೆಗಳು ಕುಳಿತಿದ್ದರು. ಅವರು ಅವನ ಬಳಿ ಬಂದು, ಬಾ, ನಿನ್ನ ಮರಣದ ಸಮಯ ಬಂದಿದೆ, ನಾವು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇವೆ ಎಂದರು. ಅವನು ಸಂತೋಷದಿಂದ ಅವರ ಜೊತೆ ಹೋದ. ಅವನು ಅವರ ಜೊತೆ ಹೊರಟ ತಕ್ಷಣ ಅವನ ಜೀವ ದೇಹ ತ್ಯಾಗ ಮಾಡಿತು. ಅವನು ಮರಣ ಹೊಂದಿರುವುದು ವೈದ್ಯರು ಖಾತ್ರಿಪಡಿಸಿದರು. ಮನುಷ್ಯನು ಸತ್ತಿರುವುದನ್ನು ಕಂಡು ಮನೋವೈದ್ಯ ಅಧಿಕಾರಿಗೆ ಹೇಳಿದಳು, ನಾನು ಅವನಿಗೆ ಯಾವುದೇ ವಿಷ ಕೊಟ್ಟಿರಲಿಲ್ಲ, ಇದು ಕೇವಲ ವಿಟಮಿನ್ ಇಂಜೆಕ್ಷನ್. ಆದರೆ ನಾನು ಅವನ ಮನಸ್ಸಿನಲ್ಲಿ ಅದು ಮರಣ ತರುತ್ತದೆ ಎಂಬ ಭಾವನೆ ಮೂಡಿಸಿದ್ದೆ. ಅದನ್ನು ಅವನು ಗಾಢವಾಗಿ ನಂಬಿದ್ದ. ಅದೇ ಅವನ ಮರಣಕ್ಕೆ ಕಾರಣವಾಯಿತು.
ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಮನಃಶಕ್ತಿ ಅಪಾರವಾದುದು. ಸಂಸ್ಕೃತದಲ್ಲಿ ಹೇಳುವಂತೆ ಯದ್ಭಾವ ತದ್ಭವತಿ. ನೀನು ಮನಸ್ಸಿನಲ್ಲಿ ಯಾವ ಭಾವನೆ ಇಡುತ್ತೀಯೋ ಅದೇ ನಿಜವಾಗುತ್ತದೆ. ಆದ್ದರಿಂದ ಸದಾ ಉತ್ತಮವಾದ ವಿಚಾರಗಳನ್ನು ಮಾತ್ರ ಯೋಚಿಸೋಣ, ಆಗ ಉತ್ತಮವಾದುದೇ ಸಂಭವಿಸುತ್ತದೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿರಿ ಎಂದು ಭಾವಿಸುತ್ತೇನೆ. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.